ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್, ಆರ್ ಟಿ ಐ ಹಾಗೂ ಈಗಲ್ ಐಸ್ ಟಿವಿಯ ಯೂಟ್ಯೂಬರ್. ನಾನು ಈಗ ಬಂದಿದ್ದೀನಿ ಅಷ್ಟಗ್ರಾಮಗಳ ದೇವತೆಯಾದ ಬಂಡಿ ಮಾಂಕಾಳಮ್ಮ ಜಾತ್ರೆಗೆ ಬಂದಿದ್ದೀನಿ. ಬನ್ನಿ, ಜಾತ್ರೆಯಲ್ಲಿ ಏನೇನಿದೆ ನೋಡ್ಕೊಂಬರೋಣ ಬನ್ನಿ.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸವಿಗೂಡಿದು.
ವರಾಹರೂಪಂ ದೈವವರೀಷ್ಟಂ ವರಾಹರೂಪಂ ದೈವವರೀಷ್ಟಂ ವರಸ್ಮಿತವದನಂ.
ಇದೇ ಊರವರಾ?
ಇದೇ ಊರೇ,
ಹುಟ್ಟಿ ಬೆಳೆದಿರೋದೆಲ್ಲ ಇದೇ ಊರಲ್ಲಿ ನೀವು?
ಎಲ್ಲ ಇದೇ ಊರೇ.
ಓಕೆ, ಇದು ಊರಬ್ಬ ಅಂತ ಮಾಡ್ತಾ ಇದ್ರಲ್ಲ, ಎಷ್ಟು ವರ್ಷಕ್ಕೊಂದ್ಸಲ ಆಗುತ್ತೆ?
ಒಂದು ಐದು ವರ್ಷಕ್ಕೊಂದು ಸಾರಿ ಮಾಡ್ತಾ ಇದ್ವಿ.
ಹಾ
ಈ ಸಾರಿ ಸ್ವಲ್ಪ ಡಿಫ್ರೆಂಟ್ ಆಗದೆ ಏಳು ವರ್ಷ ಬಿದ್ದೈತೆ ಅಷ್ಟೇ.
ಹಾ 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 ಓಕೆ. ಏನ್ ವಿಶೇಷವಾಗಿ ಏನ್ ಎಷ್ಟು ಜನ ಸೇರ್ತಾರೆ, ಏನು ಯಾವ ತರ?
ಜನ ಹೇಳಕ್ಕಾಗೋದಿಲ್ಲ, ಲಕ್ಷಾಂತರ ಜನ ಒಂದು ಗಂಟೆ ಮೇಲೆ.
ಹಾ ಹಾ
ಏಳು ವರ್ಷಕ್ಕೆ ಮಾಡೋದು ಅದಕ್ಕೆ ಜನ
ಅದು ಸ್ವಲ್ಪ ಡಿಫ್ರೆಂಟ್ ಆಗಿ ಒಂದು ಒಂದು ಮುಂದಕ್ಕೆ ಹೋಗೈತೆ ಅಷ್ಟೇ.
ಹಾ.
ಐದು ವರ್ಷದೊಳಗೆ ಮಾಡ್ತಾ ಇದ್ರು. ಇದು ಏಳು ಗ್ರಾಮ ಸೇರಿ.
ಎಷ್ಟು ಜನ ಇದು, ಎಷ್ಟು ಜನ ಅಂತೀನಿ, ಎಷ್ಟು ವರ್ಷಕ್ಕೊಂದ್ಸಲ ಆಗುತ್ತೆ? ಏಳು ವರ್ಷಕ್ಕೊಂದ್ಸಲ.
ಇಲ್ಲ ಇಲ್ಲ,
ಎಷ್ಟು ಊರು ಎಷ್ಟು ಊರುಗಳು ಸೇರಿ ಇದ್ ಮಾಡ್ತೀರಾ?
ಏಳು ಏಳೂರು
ಏಳು ಊರು. ಓಕೆ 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 ಏಳು ಊರು ಸೇರಿ ಒಂದೇ ದಿವಸ ಇದೇ ಸಲ ಜಾತ್ರೆ ಮಾಡ್ತೀರಾ?
ಒಂದೇ ದಿವಸ.
ಏನು ಮರಿ ಎಲ್ಲ ಹೊಡೆದು ಇದ್ ಮಾಡೋದಾ?
ಬೇಜಾನ್ ಮರಿ ನಾವೆಲ್ಲ ಹೊಡೆದಿದ್ರೆ ಇಲ್ಲಿ ಐದು ಆರು, ಒಂದು ಮನೆಗೆ ಎರಡು, ಸುಮಾರು ನಮ್ಮೂರಲ್ಲಿ ಅಂದ್ರೆ ಒಂದು ಐನೂರು ಮರಿ, ಐನೂರು ಮರಿ ಹೊಡಿತಾರೆ.
ಎಷ್ಟ್ ಮರಿ ಹೊಡೆದಿದ್ದೀರಾ ನೀವು ಇವತ್ತು? ಹಾ, ಐನೂರು ಮರಿ ಊರಿಗೆ. ಓಕೆ ಓಕೆ ಹಾ ಹಾ
ಒಂದು
ಹಾ, ಓಕೆ ಓಕೆ ಓಕೆ.
ಹೊಡಿತಾರೆ, ಅದೆಲ್ಲ ಏನ್ ತೊಂದ್ರೆ ಇಲ್ಲ. ಖರ್ಚು ವೆಚ್ಚ ಜಾಸ್ತಿ.
ನಿಮ್ ಮಕ್ಕಳು ಮೊಮ್ಮಕ್ಕಳು ಸೊಸೆದಿರು ಎಲ್ಲ ಕೂಡ ಒಟ್ಟಾಗಿ ಸೇರಿ ಎಲ್ಲ ಬಂದು ಹಬ್ಬ ಮಾಡ್ತೀರಾ ಇವಾಗ?
ಎಲ್ಲ ಐವತ್ ಜನ ಸೇರೋರು.
ಹೌದೌದು.
ಹಾ, ನೀವು ನಿಮ್ ಫ್ಯಾಮಿಲಿ ಒಂದ್ ಐವತ್ ಜನ ಇದ್ದೀರಾ ಇವಾಗ ಇಲ್ಲೇ ಮನೆಯಲ್ಲಿ?
ಇನ್ನೂ ಜಾಸ್ತಿ.
ಇನ್ನ ಜಾಸ್ತಿನೇ ಇದ್ದೀರಾ?
ನೂರ್ ಜನಕ್ಕೆ ಮೇಲೆನೆ ಇದೀವಿ.
ಹಾ ಹಾ
ಒಂದು ಮನೆಗೆ.
ಓಕೆ ಓಕೆ, ಬಹಳ ಖುಷಿ ಆಯ್ತು. ನಿಮ್ ಮಕ್ಕಳು ಮೊಮ್ಮಕ್ಕಳು ಮೊಮ್ಮಕ್ಕಳು ಜೊತೆ ಎಲ್ಲ ಸೇರಿ ನೀವು ಹಬ್ಬ ಆಚರಣೆ ಮಾಡ್ತಾ ಇರೋದು. ಓಕೆ, ಪರವಾಗಿಲ್ಲ. ನೀವು ಒಬ್ಬಟ್ಟು ಊಟ ಮಾಡ್ತೀರಾ ನೀವು?
ಹೌದೌದು.
ಹಾ, ಬಹಳ ಖುಷಿ ಆಯ್ತು ನಿಮ್ಮನ್ನೆಲ್ಲ ಬಂದು ಮಾತಾಡ್ಸಿದ್ದಕ್ಕೆ. ಹೇಳಿ ಸ್ವಾಮಿ, ಇವತ್ತು ಈ ಒಂದು ಜಾತ್ರೆ
Bande Mahakali ಜಾತ್ರೆ ಅನ್ನೋದು ಐದು ವರ್ಷಕ್ಕೊಮ್ಮೆ ನಡ್ಕೊಂಡ್ ಬಂತ ಬರ್ತಾ ಇರ್ತಕ್ಕಂಥ ಒಂದು ಉತ್ಸವ.
ಹಾ.
ಎರಡು ವರ್ಷಕ್ಕೂ ನಡೆದಿದ್ದುಂಟು, ಐದು ವರ್ಷಕ್ಕೂ ನಡೆದಿದ್ದುಂಟು. ಇಲ್ಲಿ ವಿಶೇಷ ಏನು ಅಂದ್ರೆ, ಕನಿಷ್ಠ ಎಲ್ಲಾ ದೇವಸ್ಥಾನಗಳು, ಕರ್ನಾಟಕದ ದೇವಸ್ಥಾನಗಳೆಲ್ಲ ಗಡಿ ಭಾಗದಲ್ಲಿ ಇದ್ರೂ ನಮ್ಮದು ಸುತ್ತಲೂ ಕರ್ನಾಟಕ ಇದ್ರೂ ತಮಿಳುನಾಡಿಗೆ ಸೇರ್ ಸೇರಿದ್ದಂತಹ ಒಂದು ಗ್ರಾಮ ಪಂಚಾಯಿತಿ ಪೂರ್ತಿ. ಅಲ್ಲಿದ್ದ ಇಲ್ಲಿಗೆ ಬಂದಂಥ ದೇವರುಗಳು ಸುಮಾರು ಏಳು ದೇವರಿದೆ. ಆ ಏಳು ದೇವರುಗಳಲ್ಲಿ ಸುಗ್ಲಮ್ಮನು ಒಬ್ಳು. ಆದ್ರೆ ಇಲ್ಲಿ ನಾವು ಬರೀ ಸುಗ್ಲಮ್ಮನ್ ನೋಡ್ತಾ ಇಲ್ಲ. ಇದು ನಮ್ಮ ಹಿಂದೂ ಧರ್ಮ ಮಾತ್ರ ಅಲ್ಲ, ಇಲ್ಲಿ ಜೈನ ಧರ್ಮದ ಸಂಕುಲನೂ ಇದೆ.
ಹಾ ಹಾ
ಇದೊಂದೇ ವಿಶೇಷ. ಇಲ್ಲಿ ನೀವು ಅದ್ರ ನೀವು ಹೋಗಿರ್ತೀರಿ, ವಿಗ್ರಹ ತೆಗೆದಿರ್ತೀರಿ, ಒಳಗಡೆ ಜಿನಮೂರ್ತಿಗಳು ಇದೆ. ನೀವು ಫೋಟೋ ಯಾವ ರೀತಿ ತೆಗೆದಿದ್ದಾರೋ ನನಗೆ ಗೊತ್ತಿಲ್ಲ, ಜಿನಮೂರ್ತಿಗಳಿದೆ.
అలంకారం చేసిండ్రి, ఏమీ ಬಳಸ್ಕೊಂಡಿಲ್ಲ.
ಆಯ್ತಾ? ಇದೇ ಇಲ್ಲಿನ ವಿಶೇಷ. ಜೈನ ಧರ್ಮ ಇಲ್ಲಿ ಮೊದಲಿಗೆ ಇತ್ತು, ಇಲ್ಲಿದೆ. ಆಮೇಲೆ ಇದು ಅಗ್ರಹಾರದಲ್ಲಿ ಒಂದು ಕಡೆ ಜಿನ ದೇವಸ್ಥಾನ ಇದು ವಿಗ್ರಹಗಳಿದೆ. ಇಲ್ಲಿ ಎರಡು ಕಡೆ ನಾವು ಜೈನ ಸಂಪ್ರದಾಯವನ್ನ ನೋಡ್ತೀವಿ, ಪ್ರತಿನಿಧಿಸ್ತೀವಿ, ಆರಾಧಿಸ್ತೀವಿ. ಆದ್ರೆ ಆ ಸಂಪ್ರದಾಯಗಳು ನಮಗೆ ಗೊತ್ತಿಲ್ಲ. ನಮ್ಮದೇ ಆದ ಒಂದು ಇದರಲ್ಲಿ ಪದ್ಧತಿಗಳಲ್ಲಿ ನಾವು ಹೋಗ್ತಾ ಇರ್ತೀವಿ. ಇದು ಇಲ್ಲಿನ ವಿಶೇಷ.
ಓಕೆ, ಮತ್ತೆ ನಿಮ್ಮ ಏಳು ಊರು ಜಾತ್ರೆಗಳಲ್ಲಿ ಎಲ್ಲ ಒಟ್ಟಾಗಿ ಒಂದೇ ಸಲ, ಎಲ್ಲ ಒಂದೇ ಸಲ ಮಾತಾಡ್ಕೊಂಡು ಊರಿನ ಜನರು ಹಾ.
ಹೌದು, ಮೊದಲು ಪ್ರತಿ ಚೈತ್ರ ಪೂರ್ಣಿಮೆಯ ಹಿಂದೆ ಮುಂದೆ ಯಾವತ್ತು ಬಾ ಶನಿವಾರ ಭಾನುವಾರ ಬರುತ್ತೋ ಆ ಒಂದು ಟೈಮಲ್ಲಿ ಮಾತ್ರ ಇದು ಉತ್ಸವ ಆಗುತ್ತೆ. ಯುಗಾದಿಯ ಅಮಾವಾಸ್ಯೆಯಿಂದ ಮುಂದಿನ ಮೂವತ್ತು ದಿವಸಗಳ ಒಳಗಡೆ ಹಬ್ಬದ ಎಲ್ಲ ಆಚರಣೆಗಳು ಮುಗಿದು ರಥದ ಮೇಲಿನ ಕಲಶಗಳು ಕೆಳಕ್ಕಿಳಿಬೇಕು. ಇದು ಸಂಪ್ರದಾಯ.
ಸರಿ ಸರಿ, ಬಹಳ ಖುಷಿ ಆಯ್ತು.
ಇಲ್ಲಿ ಮಕ್ಕಳಿಗೆ ಏನಾರ ಹುಷಾರಿಲ್ಲ ಅಂದ್ರೆ ಈ ಅಮ್ಮ ಸುಗ್ಗಲಮ್ಮ ಅಂತ ಆ ತಾಯಿಗೆ ಹರಿಸ್ಕೊಳ್ಳೋದು, ಬರೋದು, ಆ ತಾಯಿಗೆ ಪೂಜೆ ಮಾಡ್ಕೊಂಡು ಹಾರ ಕೊಡ್ತೀವಿ.
ಸುಗ್ಗಲಮ್ಮ ಅಂತೀವಿ,
ಹಾರ ಕೊಟ್ಟು ಕೋಳಿ ಕೊಯ್ದು ಆರಿಸ್ಕೊಂಡಿರ್ತೀವಿ. ಚಿಕ್ಕ ಮಕ್ಳಿಗೆ ಏನಾದ್ರೇನು ಈ ಏಳ್ನೂರು ಜನನು ಬಂದು ಯಾರೇ ಮನೆಯಲ್ಲಿ ಏನಾದ್ರೂ ಆ ತಾಯಿಗೆ ಜಾಸ್ತಿ ಹರಿಸ್ಕೊಳ್ಳೋದು ನಾವು ಸುಗ್ಗಲಮ್ಮ.
ಹೌದ್ರಾ?
ಅದು ನಮ್ಗೆ ಅದು
ಮಂದಿರ ವಾಡಿಕೆ ಪದ್ಧತಿ,
ಪದ್ಧತಿ, ನಂಬಿಕೆ ಜಾಸ್ತಿನೇ ನಂಬಿಕೆ ಇದೆ. ನಮ್ಗೆ ಏನಾದ್ರೂ ಆದ್ರೆ ಆ ಅಮ್ಮನ್ಗೆ ಹರಿಸ್ಕೊಂಡು ಹೋಗೋ ನಂಬಿಕೆ ಇದೆ.
ಓಕೆ, ಬಹಳ ಧನ್ಯವಾದಗಳು.
ಒಳಗಡೆ ಜೈನ ಮೂರ್ತಿ.
ದರ್ಶನ ಮಾಡ್ಕೊಂಡು.
ಸರಿ, ಬರ್ತೀನಿ.
ಸಪ್ತಗ್ರಾಮಗಳ ಆದಿದೇವತೆಯಾದ ಬಂಡಿ ಮಹಾಂಕಾಳಿ ಜಾತ್ರೆಯು ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಪ್ರತಿ ಐದು ವರ್ಷಕ್ಕೊಮ್ಮೆ ವಿಜೃಂಭಣೆಯನ್ನ ನಡೀತಾ ಇದೆ. ಇದು ಐದು ವರ್ಷಕ್ಕೆ ಒಮ್ಮೆ ನಡಿ ಮೊದಲಿಗೆ ಮೂರು ವರ್ಷಕ್ಕೆ ಒಂದು ಸಾರಿ ಮಾಡ್ತಾ ಇದ್ರು. ತದನಂತರ ಐದು ವರ್ಷಕ್ಕೆ ಈಗ ಸುಮಾರು ಐದು ಸಾರಿಯಿಂದ ಐದು ವರ್ಷಕ್ಕೆ ಮಾಡ್ತಾ ಇದ್ದಾರೆ. ಈ ಜಾತ್ರಾ ಮಹೋತ್ಸವಕ್ಕೆ ಒಂದು ಸಹಕಾರ ಹಾಗೂ ಒಂದು ಪೊಲೀಸ್ ಇಲಾಖೆಯವರ ಅನುಮತಿ ಪಡೆದು ಎಲ್ಲ ಮಾಡ್ತಾ ಇದ್ದೇವೆ. ಜೊತೆಗೆ ಪೊಲೀಸ್ ಸಹಕಾರದೊಂದಿಗೆ ಪ್ರತಿಯೊಬ್ಬ ಬಂಧುಗಳು ಸತ ಅವರ ಒಂದು ಕಾನೂನನ್ನು ಪಾಲಿಸಿ ಒಂದು ಝೀರೋ ಟ್ರಾಫಿಕ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಈ ಒಂದು ಸಪ್ತಾಹ ಖಂಡಿತವಾಗ್ಲೂ ಆಶ್ಚರ್ಯಚಕಿತವಾಗಿದೆ. ಮರ್ಸೂರ್ ಜಾತ್ರೆ ಅಂದ್ರೆ ಟ್ರಾಫಿಕ್ ಜಾಮ್ ಆಗುತ್ತೆ, ಔತಣಕೂಟಕ್ಕೆ ಹೋಗಲ್ಲ ಅಂತ ಹೇಳ್ತಾ ಇದ್ರು. ಇದಕ್ಕೆ ಈ ವರ್ಷ ಸಪ್ತಗ್ರಾಮಗಳ ವರ್ತುಲ ರಸ್ತೆಯನ್ನ ಎಲ್ಲ ಭಕ್ತಾದಿಗಳ ನೆರವಿನೊಂದಿಗೆ ಹಾಗೂ ಗ್ರಾಮ ಪಂಚಾಯತಿ ಸಹಯೋಗದೊಂದಿಗೆ ಮಾಡಿದ್ದೀವಿ. ಇವತ್ತು ಒಂದು ಆಶ್ಚರ್ಯಚಕಿತವಾಗಿದೆ. ಝೀರೋ ಟ್ರಾಫಿಕ್ ಅಂತ ಏನ್ ಹೇಳ್ತಾರೋ ಆ ತರ ಇದೆ. ಈ ಒಂದು ಒಂದು ತೇರಿನ ವೈಶಿಷ್ಟ್ಯತೆ ದೊಡ್ಡವರು ಏನ್ ನಿರ್ಮಾಣ ಮಾಡಿದ್ದಾರೆ, ಆ ಒಂದು ಎತ್ತರ, ಆ ಒಂದು ಪ್ರಮಾಣವನ್ನ ಮೀರದನ್ನ ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಸುಮಾರು ಮೂರು ಕಿಲೋಮೀಟರ್ ವಿನ್ಯಾಸದಲ್ಲಿ ರಥವನ್ನ ಯಾವುದೇ ಚಾಲಿತ ಅಂದ್ರೆ ವಿದ್ಯುತ್ ಆಗ್ಬೋದು ಅಥವಾ ಡೀಸೆಲ್ ಇಂಜನ್ ಆಗ್ಬೋದು, ರಾಸುಗಳಿಂದಲೇ ಸುಮಾರು ಕಡಿಮೆ ಅಂದ್ರೆ ಮೂವತ್ತೈದರಿಂದ ಐವತ್ತು ಜೊತೆ ರಾಸುಗಳಿಂದ ತೇರನ್ನ ಕರೆದೊಯ್ಯಲಾಗುತ್ತದೆ. ಈ ದಿನ ಒಂದು ನಲವತ್ತೈದಕ್ಕೆ ಸಿಂಹಲಗ್ನದಲ್ಲಿ ಮರ್ಸೂರಿಂದ ರಥ ಹೊಡೆಯುತ್ತೆ ರಥ ಹೊರಡುತ್ತೆ. ಅದೇ ತರ ಶೆಟ್ಟಳ್ಳಿಯಿಂದ ಒಂದು ನಲವತ್ತೈದು, ಹಳೆಯೂರು ಗ್ರಾಮದಿಂದ ಒಂದು ನಲವತ್ತೈದು ಕೊಡುತ್ತೆ. ಪ್ರಾಮುಖ್ಯತೆ ಏನಂದ್ರೆ ಮರ್ಸೂರ್ ಪ್ರಥಮ ರಥ ಒಂದು ಪ್ರದಕ್ಷಿಣೆ ದೇವಾಲಯ ಆದ್ಮೇಲೆ ಎರಡನೇದು ಶೆಟ್ಟಳ್ಳಿ ಆಗುತ್ತೆ, ಮೂರನೇದು ಹಳೆ ಊರಾಗುತ್ತೆ. ನಿಜವಾಗ್ಲೂ ಹೇಳ್ಬೇಕಾದ್ರೆ ರಾಜ್ಯ ಮಟ್ಟದಲ್ಲಿ ಒಂದು ಸುಸೂತ್ರವಾಗಿ ನಡೆಯುವಂಥದ್ದು, ಯಾವುದೇ ಭೇದ ಭಾವ ತಾರತಮ್ಯ ಇರೋದಿಲ್ಲ. ಶನಿವಾರ ಸಂಜೆ ಅಂದ್ರೆ ರಾತ್ರಿ ಎಂಟು ಗಂಟೆಗೆ ಪ್ರಾರಂಭ ಮಾಡಿದ್ದಕ್ಕೆ ಬೆಳಗ್ಗೆ ಮೂರು ಗಂಟೆವರೆಗೂ ಎಲ್ಲ ದೀಪಗಳನ್ನ ಮಾಡಿ ಪ್ರತಿಯೊಬ್ಬರ ಮನೆ ಮುಂದೆ ಸದಾ ಅವರವರ ಅನುಕೂಲಕ್ಕೆ ತಕ್ಕ ಹಾಗೆ ದೇವಿಯವರಿಗೆ ಕುರಿಯನ್ನ ಆರತಿ ಕೊಟ್ಟು ದೀಪ ಬೆಳಗುವ ಮೂಲಕ ಮಾಡಿದ್ದೇವೆ. ಈ ದಿನದವರೆಗೂ ಬಹಳ ವಿಜೃಂಭಣೆಯಿಂದ ಏನು ಅಡೆತಡೆಗಳಿಲ್ಲದೆ ಆಗಿದೆ. ಆ ದೇವಿ ತಾವು ಬಂದಿರೋರಿಗೆ ತಮಗೆ ಆ ಪ್ರಕೃತಿಗೆ ಪೂರಕವಾಗಿ ಎಲ್ಲ ಅನುಕೂಲ ಮಾಡಿಕೊಡ್ಲಿ ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ಅಂತ ಹೇಳ್ತಾ ಈ ಒಂದು ಮಾಧ್ಯಮ ಮಿತ್ರರಿಗೆ ನಾವೊಂದು ಹೇಳ್ತಾ ಇದ್ದೇವೆ, ಪ್ರತಿಯೊಬ್ಬರಿಗೂ ಒಂದು ಅನುಕೂಲ ಆಗುತ್ತೆ.
ಈ ತರ ಒಂದು ನಮ್ಮ ಪುರಾತನ ಕಾಲದನ್ನ ಮುಂದುವರಿಸ್ಕೊಂಡು ಹೋಗ್ಬೇಕಾದ್ರೆ ಇದು ಮೆಕನೈಸ್ಡ್ ಅಲ್ಲ, ಮೆಕನೈಸ್ಡ್ ಏನಾದ್ರೂ ಮಾಡ್ಬೋದು, ಆದ್ರೆ ಇದು ಭಾರಿ ಒಂದು ವಿಶಿಷ್ಟವಾಗಿದೆ. ಅದಕ್ಕೋಸ್ಕರ ತಮ್ಮ ಒಂದು ಚಾನೆಲ್ಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಧನ್ಯವಾದಗಳು ತಮಗೂ ಕೂಡ ಮಾತಾಡಿದ್ದಕ್ಕೆ.
ಹಾಡೋ ಚಿಲಿಪಿಲಿ ಹಕ್ಕಿಗಳೇ, ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂಥ ಅಣ್ಣನು ತಾಯಿಯಾದನು ನೋಡಿರಿ.